ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಮಸ್ಕಾರ. ಈತ್ ಸಾಫ್ಟ್ ಆಯಿನ ಇಡ್ಲಿ ನಮ್ಮ ಅಂಗನವಾಡಿ ತಿಕ್ಕುನ ಮಿಲೆಟ್ ಪೌಡರ್ ಯೂಸ್ ಮಂತುದು ಮಂತುದಿನ ಇಡ್ಲಿ ದೇನ್ ಎಂಚ ಮನ್ಪುನೊಂದು ಯಾನ್ ಇನಿತ ವಿಡಿಯೋ ನಿಕ್ಲೆಗ್ ಶೇರ್ ಮಂತೊಂದುಲ್ಲೆ. ಏರ್ ಪೂರ ವಿಡಿಯೋ ತೂವೊಂದುಲ್ಲರ್, ಲಾಸ್ಟ್ ಮುಟಲ ತೂಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಇತ್ತೆ ಎಂಚ ಮನ್ಪುನೊಂದು ತೂಕ. ಮೂಲು ಯಾನ್ ಈ ಕಪ್ಪುಡು ಒಂಜಿ ಕಪ್ ಆಪುನಾತ್ ಉರ್ದು ಸಲೈನ್ ಒಂಜಿ ಮೂಜಿ ಸಲ ದೆಕ್ಕುದು ನೇನ್ 4 ಗಂಟೆ ಬೊದುಲೆರೆ ದೀದಿತ್ತೆ. ಇತ್ತೆ ನೇನ್ ನಮ್ಮ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಗ್ರೈಂಡ್ ಮಂತೊನುಗ. ಯಾನ್ ಮೂಲು ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ. ಒಂತೆ ನೀರು ಪಾಡ್ದು ಒಂಜಿ ಮುಕ್ಕಾಲ್ ಸ್ಪೂನ್ ದಾತ್ ಉಪ್ಪು, ಚೂರೇ ಚೂರು ಅಡುಗೆ ಸೋಡಾ ನೇನ್ ಇತ್ತೆ ಗ್ರೈಂಡ್ ಮಂತೊನ್ಗ. ಇತ್ತೆ ಗ್ರೈಂಡ್ ಮಂತುದಾಂಡ್. ಉಂದೆನ್ ಇತ್ತೆ ಸೈಡ್ ದೀಕ. ನಮ ಇತ್ತೆ ಮಿಲೆಟ್ ಲಡ್ಡು ಮಿಶ್ರಣ ದೆತೊಂದ ಮೂಲು. ಉಂದೆನ್ ಅವೇ ಕಪ್ಪುಡು ಯಾನ್ ರಡ್ಡ್ ಕಪ್ ಆಪುನಾತ್ ಪಾಡೊಂದುಲ್ಲೆ. ರಡ್ಡ್ ಕಪ್ ನೀರು. ಉಂದೆನ್ ಎಡ್ಡೆ ಮಿಕ್ಸ್ ಮನ್ಪುಗ. ಕೈಟೇ ಮಿಕ್ಸ್ ಮಂತೊಂದುಲ್ಲೆ. ಉಂದೆನ್ ಇಂಚ ಬೊಕ್ಕ ನಮ ನೆಕ್ಕ್ ಉರ್ದು ಸಲೈ ಕಡೆತಿನೆನ್ ಪಾಡುಗ. ಉಂದೆನ್ಲ ಇಂಚ ಎಡ್ಡೆ ಮಿಕ್ಸ್ ಮನ್ಪೊಡು. ಇತ್ತೆ ಉಂದೆನ್ ನಮ ರಾತ್ರೆ ಕಡೆ ದಿಂಡ ಕಾಂಡೆ ಮುಟ್ಟ ದೀಂಡ ಸರಿ ಆಪುಂಡು. ಒಂಜಿ 7-8 ಗಂಟೆ ದಿಂಡ ಯಾವು. ಇತ್ತೆ ನಮ ಮುಚ್ಚಿದು ನೇನೆ 7-8 ಗಂಟೆ ದೀಕ. 7-8 ಗಂಟೆ ಬುಡ್ದು ಯಾನ್ ತೋಜ್ಪಾವೊಂದುಲ್ಲೆ. ತೂಲೆ ಈತ್ ದಪ್ಪ ಬೈದುಂಡು. ನಮಕ್ ಇಡ್ಲಿ ಮೈಪೆರೆ ಎಂಚ ಬೋಡ ಅಂಚ ದಪ್ಪ ಬೈದುಂಡು. ಇತ್ತೆ ಉಂದೆನ್ ಎಡ್ಡೆ ಮಿಕ್ಸ್ ಮಂತುದೊರ. ನಮ ಉಂದೆನ್ ಇಡ್ಲಿಗ್ ಮೈಪುಗ. ಇತ್ತೆ ನಮ ಉಂದೆನ್ ಇಡ್ಲಿ ಮನ್ಪುಗ. ಮೂಲು ಯಾನ್ ಇಡ್ಲಿದ ಗಿನ್ನಲನ್ ನೆಕ್ಕ್ ತುಪ್ಪ ಪಾಡ್ದ್ ಸ್ಪ್ರೆಡ್ ಮಂತ್ ದೀತೆ. ನೆಕ್ಕ್ ಇತ್ತೆ ಮುಕ್ಕಾಲ್ ಆತ್ ಮೈತುಂಡ ಯಾವು, ಮುಕ್ಕಾಲ್ ದಾತ್ ಮೈತುಂಡ ಯಾವು. ಪೂರೆಕ್ಲ ಮುಕ್ಕಾಲ್ ಮುಕ್ಕಾಲ್ ದಾತ್ ಮೈಪುಗ. ಇಡ್ಲಿ ಮಂತಿಲಕನೆ ಒಂತೆ ಒಂತೆ ಮುಕ್ಕಾಲ್ ದಾತ್ ಮೈತುಂಡ ಯಾವುಂಡು. ಎಂತುಲೆ ಪೂರೆಕ್ಲ ಮೈತೊಂದುಲ್ಲೆ. ಇಡ್ಲಿ ಮಾತ್ರ ಸಾಫ್ಟ್ ಆದುಪ್ಪುಂಡು, ಟೇಸ್ಟ್ಲ ಎಡ್ಡೆ ಉಪ್ಪುಂಡು. ಉಂದು ಅಂಗನವಾಡಿಡ್ ತಿಕ್ಕುನ ಪೌಡರ್, ಆರೋಗ್ಯಗ್ಲ ಎಡ್ಡೆ. ಯಾನ್ ಪೂರೆಕ್ಲ ಮೈತೊಂದುಲ್ಲೆ. ಇತ್ತೆ ನಮ ಇಡ್ಲಿದ ತೊಂದರ್ದ ರಟ್ ದೀಕ. ಮೂಲು ಯಾನ್ ಪೂರ ದಿತ್ತೆ, ಜಾಸ್ತಿ ಆಯಿನೆನ್ ಲೋಟೆಗ್ ಮೈತ್ ದೀವೊಂದುಲ್ಲೆ.
ಇತ್ತೆ ನಮ ಮುಚ್ಚಿದ್ ಅರ್ಧ ಗಂಟೆ ಬೇಯ್ಯರ ದೀಕ. ಯಾನ್ ಅರ್ಧ ಗಂಟೆ ಬೇಯ್ತ ಆಯಿ ಬೊಕ್ಕ ಚೌಲಿ ಆಯಿ ಬೊಕ್ಕ ಉಂದೆನ್ ತೋಜಿಪಾವೊಂದುಲ್ಲೆ. ಚೌಲಿ ಆಯಿ ಬೊಕ್ಕ ಉಂದೆನ್ ನಮ ದೆಪ್ಪುಗ. ತೂಲೆ, ಚೌಲಿ ಆಯಿ ಬೊಕ್ಕ ದೆತ್ತ್ ತೋಜಿಪಾವೊಂದುಲ್ಲೆ. ಉಂದೆನ್ ಇಂಚ ಸ್ಪೂನುಡು ದೆತ್ತುಂಡ ಆವು. ತೂಲೆ, ಏತ್ ಸಾಫ್ಟ್ ಬೈದುಂಡು, ಸೂಪರ್ ಆತುಂಡು. ನಮ ಎಂಚ ಅರಿಟ್ ಮನ್ಪುವ ಐಟ್ಲ ಸಾಫ್ಟ್ ಬೈದುಂಡು. ನಿಕುಲ ಟ್ರೈ ಮನ್ಪುಲೆ. ಏರ್ ಸಬ್ಸ್ಕ್ರೈಬ್ ಮಂತಿಜರ್ ನನ್ಲ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ. Thank you.